ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ರಾಘು ಮತ್ತು ಝಾನ್ಸಿಗೆ ಹೆಲ್ಪ್ ಮಾಡುವುದಕ್ಕೆ ಬಂದೇ ಬಿಟ್ಟರು. ಇದರ ಜೊತೆಗೆ ಕಿಟ್ಟಿಗೆ ಎಂಟ್ರಿ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮಾನ್ಯತಾಗೆ ಚಿಂತೆ ಆಗ್ಬಿಟ್ಟಿದೆ. Because ಇಲ್ಲಿ ರಾಮಾಚಾರಿ ಬದುಕಿದ್ದಾನೆ ಅನ್ನೋ ವಿಷಯ ಮಾನ್ಯತಾಗೆ ಗೊತ್ತಾಗಿದೆ. ಏನಪ್ಪಾ ಇದು, ಹಾಗಿದ್ರೆ ಮಾನ್ಯತಾಗೆ ಸತ್ತಿದ್ದು ಕಿಟ್ಟಿ, ರಾಮಾಚಾರಿ ಅಲ್ಲ ಅನ್ನೋ ವಿಷಯ ಗೊತ್ತಾಯ್ತಾ? ಇತ್ತ ಕಡೆ ನವದೀಪ್ ಸಕ್ಸೇನಾ ಅವರ PA Varun ಬಂದಿದೆ. ಈ ಒಂದು ವಿಷಯವನ್ನ ಮಾನ್ಯತಾಗೆ ಹೇಳಿದಾಗ ನಿಜವಾಗ್ಲೂ ಮಾನ್ಯತಾ ಒಂದು ಕ್ಷಣ ಬೆಚ್ಚು ಬೀಳ್ತಾರೆ. ಹಾಗಂತ ಮಾತ್ರಕ್ಕೆ ಇಲ್ಲಿ ಮಾನ್ಯತಾ ಯಾವುದೇ ಕಾರಣಕ್ಕೂ ಕೂಡ ವರುಣ್ ಮಾತನ್ನ ನಂಬೋದಕ್ಕೆ ಸರಿ ರೆಡಿ ಇಲ್ಲ. ಯಾಕಂದ್ರೆ ವರುಣ್ಗೆ ತಲೆ ಕೆಟ್ಟಿದೆ, ಹುಚ್ಚಿಡ್ತದೆ, ಯಾವ ರೀತಿ ಎಲ್ಲ ಮಾತಾಡ್ತಾನೆ. ನವದೀಪ ಮನೇಲಿ ಇದ್ಕೊಂಡು ಅವನ ವಿರುದ್ಧನೇ ಸಂಚು ಮಾಡ್ತಾನಲ್ಲ, ಎಷ್ಟು ಇರಬೇಕು ಇವನಿಗೆ. ನನ್ನ ಹತ್ರನೇ ಬಂದು ರಾಮಾಚಾರಿ ಸತ್ತಿಲ್ಲ, ರಾಮಾಚಾರಿ ಬದುಕಿತಾನೆ ಅಂತ ಹೇಳ್ತಾನೆ, ನನ್ಗೆ ಗೊತ್ತದ ಇದನ್ನೆಲ್ಲ ಇವನು ಬೇಕು ಅಂತಾನೆ ಮಾಡ್ತಿರೋದು ಅಂತ ಅಂತ ಹೇಳ್ತಾರೆ. ಇರ್ಬೋದಲ್ವಾ, ಅವನೇ ಹೇಳ್ತಿರೋದು ನಿಜ ಇರ್ಬೋದಲ್ವಾ, ನಂಬೋದಲ್ವಾ ಅಂತ ಹೇಳಿ GK ಹೇಳೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ರಾಮಾಚಾರಿ ಬದುಕಿದ್ದಾನೆ ಅಂತ ಅವನೇ ಹೇಳೋ ಮಾತನ್ನ ನಾನು ನಂಬೋದಿಲ್ಲ, ಅವನು ಯಾಕೆ ಇದನ್ನೆಲ್ಲ ಮಾಡ್ತಿದ್ದಾನೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಮಾನ್ಯತಾ ಹೇಳ್ತಾರೆ. ಯಾಕೆ ಮಾಡ್ತಿರೋದು ಈ ರೀತಿಯಲ್ಲ ಅಂತ GK ಕೇಳೋದಕ್ಕೆ, ಯಾಕೆ ಅಂದರೆ ಇಷ್ಟು ದಿನ ಅವನು ನವದೀಪ್ಗೆ PA ಆಗಿದ್ದ, ಇದರ ನಡುವೆ ನನ್ನ ಮಗಳು ಆ ಮನೆಗೆ ಮದುವೆ ಆಗಿ ಹೋಗ್ತಾಳೆ. ಮದುವೆ ಆಗ್ತಿದ್ದಾಗೆ ಇವನ ಒಂದು ಬೇಳೆಯನ್ನು ಬೇಯಿಸ್ಕೊಳ್ಳೋದು ಅವನಿಗೆ ಕಷ್ಟ ಆಗುತ್ತೆ. ಅದೇ ಕಾರಣಕ್ಕೋಸ್ಕರ ಈ ಮದುವೆ ನಿಲ್ಲಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ. ಖಂಡಿತವಾಗ್ಲೂ ಕೂಡ ಅವನನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಮಾನ್ಯತಾ ಹೇಳಿದಾಗ, ಹಾಗಿದ್ರೆ ಈ ವಿಷಯನ ನವದೀಪ್ಗೆ ಹೇಳ್ತೀರಾ ಅಂತ ಹೇಳಿ GK ಕೇಳಿದಕ್ಕೆ, ಇಲ್ಲ ಅಲ್ಲ, ಯಾವುದೇ ಕಾರಣಕ್ಕೂ ನವದೀಪ್ಗೆ ಈ ವಿಷಯ ಹೇಳೋಕೆ ಹೋಗೋದಿಲ್ಲ, ಅವನಿಗೇನಾದರೂ ವಿಷಯ ಗೊತ್ತಾಯಿತು ಅಂದರೆ ಅಲ್ಲೇ ಆ ವರುಣ್ ಕತೆ ಮುಗಿಸ್ಬಿಡ್ತಾರೆ ಅಂತ ಹೇಳಿದ ತಕ್ಷಣ, ವಾವ್, ನೀವು ಎಷ್ಟು ಕೋಪದಲ್ಲಿದ್ದು ಇಷ್ಟೆಲ್ಲ ಮಾತಾಡ್ತಾ ಇದ್ರು, ಪಾಪ ವರುಣ್ ಬಗ್ಗೆ ನಿಜವಾಗ್ಲೂ ಇಂಥ ಒಂದು ಅನುಕಂಪ ಇಟ್ಕೊಂಡು ಅವನ ಜೀವಕ್ಕೆ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡ್ತಿದ್ರಲ್ವ, ನಿಜವಾಗ್ಲೂ ನಿಮಗೆ ಹ್ಯಾಟ್ಸ್ ಆಫ್ ಹೇಳಬೇಕು ಅಂತ ಹೇಳ್ತಾರೆ. ಈ ಕಡೆ GK ಏನು ಮಾತಾಡ್ತಿದ್ಯಾ, ಅವನ ಬಗ್ಗೆ ಅನುಕಂಪ ಕರುಣೆಯಿಂದ ನಾನು ಆ ರೀತಿ ಹೇಳ್ತಿಲ್ಲ. ಈ ರೀತಿ ಏನಾದರೂ ಇಂಥ ಒಂದು ಸಂದರ್ಭದಲ್ಲಿ ನವದೀಪ್ ಏನಾದರೂ ತಪ್ಪು ಮಾಡಿ ವರುಣ್ ಕತೆ ಮುಗಿಸಿದ್ರೆ ನನ್ನ ಮಗಳು ಮತ್ತು ಅವನ ಮಗ ವಿವೇಕ್ ಜೊತೆ ಮದುವೆ ಆಗೋದು ತಡ ಆಗುತ್ತೆ, ಅವರಿಬ್ಬರ ಮದುವೆಗೆ ತೊಂದರೆ ಆಗುತ್ತೆ ಅನ್ನೋ ಒಂದೇ ಕಾರಣದಿಂದ ನಾನು ಈ ಒಂದು ವಿಷಯವನ್ನು ಹೇಳಬಾರ್ದು ಈಗಲೇ ಅಂತ ಅಂದ್ಕೊಂಡಿರೋದು. ಒಮ್ಮೆ ನನ್ನ ಮಗಳು ಮದುವೆ ನವದೀಪ್ ಮಗನ ಜೊತೆ ಆಗ್ತಿದ್ದಾಗೆ ನವದೀಪ್ಗೆ ಹೋಗಿ ಈ ವರುಣ್ ವಿಷಯವನ್ನ ಹೇಳೇ ಹೇಳ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ರಾಮಾಚಾರಿ ಬದುಕಿದಾನೆ ಅಂತ ಹೇಳಿ ನಾನಂತೂ ನಂಬೋಳಲ್ಲ ಅಂತ ಹೇಳಿ ಇಲ್ಲಿ GKಗೆ ಹೇಳಿದ ತಕ್ಷಣ, ಅಯ್ಯೋ ಏನಪ್ಪ ಮಾಡೋದು, ಇವ್ರಿಗೆ ಅಷ್ಟು ಸತ್ಯ ಹೇಳಿದ್ರು ಕೂಡ ಸತ್ಯ ತಲೆಗೆ ಹೋಗ್ತಿಲ್ವಲ್ಲ, ಬುದ್ಧಿ ಇದ್ರೆ ತಾನೇ ಸತ್ಯ ತಲೆಗೆ ಹೋಗುತ್ತೆ, ನಿಜವಾಗ್ಲೂ ಸತ್ತಿರೋದು ಕಿಟ್ಟಿ, ರಾಮಾಚಾರಿ ಅಲ್ಲ ಅಂತ ಎಷ್ಟೇ ಬಾರಿ ಹೇಳಿದ್ರು ಕೂಡ ತಮ್ಮದೇ ಮೂಗಿನ ನೇರಕ್ಕೆ ಮಾತಾಡ್ಕೋತಾರೆ. ಅನುಭವಿಸ್ಲಿ, ಅನುಭವಿಸಿದ ಮೇಲೆ ಗೊತ್ತಾಗುತ್ತೆ ಅಂತ ಹೇಳಿ GK ಮಾತನಾಡ್ಕೋತಾರೆ ತಮಗೆ ತಾವೇನೆ. ಅತ್ತ ಕಡೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ದಾರಿಲಿ ಬರ್ತಿರ್ತಾರೆ. ಇತ್ತ ಕಡೆ ನಿಜವಾಗ್ಲೂ ರಾಘು ತನ್ನ ಹೆಂಡತಿ ಝಾನ್ಸಿಯನ್ನು ಸೈಕಲಿಂದ ಬಿದ್ದಿದ್ದ ಕಾರಣದಿಂದ ಅವಳಿಗೆ ನಡೆಯೋಕ್ಕಾಗ್ತಿಲ್ಲ ಅಂತ ಮನೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಿದ್ದ ಮನೆಯವ್ರ ಮುಂದೆನೇ ಕಾಲ್ಗೆ ಆಯಿಂಟ್ಮೆಂಟ್ ಹಾಕಿ ಮಸಾಜ್ ಮಾಡೋದಕ್ಕೆ ಮುಂದಾಗ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಕೂಡ ರಾಘು ಮಸಾಜ್ ಮಾಡಬಾರ್ದು, ನಾನೇ ಝಾನ್ಸಿಗೆ ಮಸಾಜ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಅನಿತಾ ಹೇಳಿದಾಗ, ನೀನು ಯಾಕೆ ಮಾಡಬೇಕು, ನೀನು ಯಾಕೆ ಅವಳು ಕಾಲು ಮುಟ್ಟಬೇಕು ಅಂತ ಹೇಳಿ ರಾಘು ಚಿಕ್ಕಮ್ಮ ಕೇಳ್ತಾರೆ. ನನಗೆ ಯಾವುದೇ ಕಾರಣಕ್ಕೂ ಅವಳು ಕಾಲು ಮುಟ್ಟೋದಕ್ಕೆ ಏನೂ ಇಲ್ಲ, ನಾನೇ ಬೇಕಿದ್ರೆ ಅವಳು ಕಾಲು ಮುಟ್ಟಿ ಮಸಾಜ್ ಮಾಡ್ತೀನಿ, ಆದರೆ ಯಾವುದೇ ಕಾರಣಕ್ಕೂ ರಾಘು ಅವರು ಅವಳಿಗೆ ಮಸಾಜ್ ಮಾಡಬಾರ್ದು ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಅನಿತಾ ಹೋಗಿದ್ದ ಕಾಲು ಮಸಾಜ್ ಮಾಡ್ತಾಳೆ ಇಲ್ಲಿ ಝಾನ್ಸಿಗೆ. ಝಾನ್ಸಿ ಅಂತೂ ಸಖತ್ತಾಗಿ ಮಸಾಜ್ ಮಾಡಿಸ್ಕೊತಿದ್ದಾರೆ. ಇಲ್ಲಿ ಝಾನ್ಸಿ ನೋಡಿದ್ದೆ ಸಂಗೀತಾಗೆ ಗೊತ್ತಾಗ್ಬಿಡುತ್ತೆ, ಹೋ ಅದಕ್ಕೆ ಬೇಕು ಅಂತಲೇ ಡ್ರಾಮಾ ಮಾಡ್ತಿರೋದು, ಹಾಗಿದ್ರೆ ಅದಕ್ಕೆ ಏನೂ ನೋವಾಗಿಲ್ಲ, ಈ ಅನಿತಾಯಿಂದ ಸೇವೆ ಮಾಡ್ಕೋಬೇಕು ಅಂತ ಇಷ್ಟೆಲ್ಲ ಡ್ರಾಮಾ ಮಾಡಿದ ಅಂತ ಹೇಳಿದೆ. ಅಯ್ಯೋ ಅದಕ್ಕೆ ಅಲ್ಲಿ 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 ಅಂತ ಹೇಳಿದ ತಕ್ಷಣ ಅಲ್ಲಿ ಅಂದ ತಕ್ಷಣ ಎದ್ದು ಬಿಟ್ಟಿದ್ದೆ, ಸುತ್ತಮುತ್ತ ಓಡಾಡ್ಬಿಡ್ತಾಳೆ ಝಾನ್ಸಿ. ಹಾಗಿದ್ರೆ ನಿನ್ನ ಕಾಲು ಚೆನ್ನಾಗೇ ಇದೆ, ಆದರೂ ಕೂಡ ನಾಟಕ ಮಾಡ್ತಿದ್ಯಾ ಅಂತ ಹೇಳಿ ರಾಘು ಮನೆಯವ್ರು ಎಲ್ಲರೂ ಕೂಡ ಕೇಳಿದಾಗ ನಿಜವಾಗ್ಲೂ ನನಗೆ ಹಲ್ಲಿ ಅಂದರೆ ಭಯ ಆಗುತ್ತೆ, ಅದೇ ಕಾರಣಕ್ಕೆ ಹಲ್ಲಿ ಅಂದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ಟೆ, ಹಾಗಾಗಿ ಕಾಲು ಸರಿ ಹೋಗ್ಬಿಡ್ತು ಅಂದಾಗ ನಾಟಕ ಮಾಡ್ತಿದ್ಯಾ ನೀನು ಅಂತ ಹೇಳ್ತಾರೆ. ಈ ಕಡೆ ಅನಿತಾಗೆ ಗೊತ್ತಾಗುತ್ತೆ ನನ್ನಿಂದ ಸೇವೆ ಮಾಡ್ಕೋಬೇಕು ಅಂತಾನೆ ಈ ರೀತಿ ಎಲ್ಲ ಮಾಡಿದ್ಲು ಅಂತ. ತದನಂತರ ಇಲ್ಲಿ ಝಾನ್ಸಿ ಹತ್ರ ಅನಿತಾ ಬರ್ತಾಳೆ. ಅನಿತಾ ಬಂದಿದ್ದೆ, ಏನೇ ನನ್ನ ಹತ್ರನೇ ನಾಟಕ ಮಾಡ್ತೀಯಾ, ಯಾವತ್ತಿದ್ರೂ ರಾಘು ನನ್ನವರು, ರಾಘು ಕೈಯಿಂದ ಮಸಾಜ್ ಮಾಡಿಸ್ಕೊಳಕ್ಕೆ ಹೋಗ್ತೀಯಾ ಅಂತ ಹೇಳಿ ಅನಿತಾ ಕೇಳಿದಾಗ, ರಾಘು ಕೈಯಿಂದ ಮಸಾಜ್ ಮಾಡಿಸ್ಕೊಳ್ಳೋದು ತಪ್ಪಲ್ಲ ಅಲ್ವಾ, ಯಾಕಂದರೆ ರಾಘು ನನ್ನ ಗಂಡ ಅಂತ ಹೇಳ್ತಾರೆ. ಜೊತೆಗೆ ನಿನಗೆ ಕಾಲು ಸರಿ ಇದ್ರೂ ಕೂಡ ರಾಘು ಕೈಯಿಂದ ಎತ್ತಿಸ್ಕೊಂಡು ಬರಬೇಕು, ನನ್ನ ಉರಿಸ್ಬೇಕು ಅಂತ ಈ ರೀತಿ ಮಾಡಿದೆ ಅಲ್ವಾ ಅಂದಾಗ, ಅದರಲ್ಲಿ ಏನಿದೆ ತಪ್ಪು, ನನ್ನ ಗಂಡ ನನ್ನನ್ನು ಎತ್ಕೊಂಡು ಬಂದರೆ ನಿನಗೇನು ಕಷ್ಟ ಅಂತ ಹೇಳಿ ಝಾನ್ಸಿ ಹೇಳ್ತಿದ್ದಾಳೆ. ಜೊತೆಗೆ ನನಗೆ ಗೊತ್ತಿತ್ತು ತುಂಬ ಚೆನ್ನಾಗಿ, ನೀನು ಖಂಡಿತವಾಗ್ಲೂ ಕೂಡ ರಾಘು ಕೈಯಿಂದ ನಾನು ಮಸಾಜ್ ಮಾಡಿಸೋದಿಲ್ಲ ಅಂತ, ಅದೇ ಕಾರಣಕ್ಕೋಸ್ಕರ ನಿನ್ನ ಕೈಯಿಂದನೇ ಮಸಾಜ್ ಮಾಡಿಸ್ಕೋಬೇಕು ಅಂತಲೇ ಇಷ್ಟೆಲ್ಲ ಡ್ರಾಮಾ ಮಾಡಿದ್ದು ಅಂತ ಹೇಳಿ ಅನಿತಾ ಹಾಗೆ ಝಾನ್ಸಿ ಹೇಳ್ತಿದ್ದಾಗೆ ಇಲ್ಲಿ ಝಾನ್ಸಿ ಮಾತಿಗೆ ಅನಿತಾ ರೆಬಲ್ ಆಗ್ತಾರೆ. ತದನಂತರ ಇಲ್ಲಿ ಸೈಕಲ್ ಓಡಿಸೋದನ್ನು ಕಲ್ತಿದ್ದಾಳೆ ಆಲ್ರೆಡಿ ಅಂತ ಹೇಳಿ ದೊಡ್ಡ ಮಾವ ಹೇಳಿದಾಗ ಈ ಕಡೆ ಅನಿತಾ ಏನು ಮಾಡ್ದು ಅಂದಾಗ, ನಾನು ಮತ್ತು ನಿಮ್ಮ ಅದಕ್ಕೆ ಇಬ್ಬರು ಕೂಡ ಸೇರಿಕೊಂಡಿದ್ದೆ ಒಂದು ಒಳ್ಳೆ ಪ್ಲ್ಯಾನ್ ಮಾಡಿದ್ದೀವಿ, ರೌಡಿಗಳು ಒಂದಷ್ಟು ತಂತಿ ಒಂದಷ್ಟು ಅಡೆತಡೆಗಳು ಎಲ್ಲವನ್ನ ಕೂಡ ನಿರ್ಮಾಣ ಮಾಡಿದ್ದೀವಿ, ಅದನ್ನು ದಾಟಿ ಯಾವುದೇ ಕಾರಣಕ್ಕೂ ಝಾನ್ಸಿ ಗೆಲ್ಲೋಕ್ಕಾಗೋದಿಲ್ಲ, ಗೆಲ್ಲೋದು ನೀನೇನೆ ಅಂತ ಹೇಳಿ ದೊಡ್ಡ ಮಾವ ಹೇಳ್ತಾರೆ. ಅನಿತಾಗಂತೂ ಫುಲ್ ಖುಷಿ ಆಗುತ್ತೆ. ಅತ್ತ ಕಡೆ ರಾಘುಗೆ ತಲೆ ಕೆಟ್ಟೋಗಿದೆ. ತನ್ನ ಫ್ರೆಂಡ್ ತರುಣ್ ಹತ್ರ ಕೂಡ ಅದನ್ನೇ ಹೇಳ್ತಿದ್ದಾರೆ, ನಮ್ಮ ಮನೆಯವರು ರೌಡಿಗಳನ್ನೆಲ್ಲ ಬಿಟ್ಟು ಝಾನ್ಸಿ ಮೇಡಮನ್ನು ಸೋಲ್ಸೋಕೆ ನೋಡ್ತಿದ್ದಾರೆ, ಇಷ್ಟು ಕೆಳಮಟ್ಟಕ್ಕೆ ಎಳೆದು ಬಿಟ್ಟಿದ್ದಾರೆ, ಖಂಡಿತ ಜ್ಯೋತಿಷಿ ಹೇಳಿದ ಮಾತು ನಿಜ ಆಗುತ್ತೆ ಅನ್ಸುತ್ತೆ, ನಾನು ಝಾನ್ಸಿ ಮೇಡಮ್ ಖಂಡಿತ ಒಂದಾಗೋದಿಲ್ವೇನೋ ಅಂತ ಹೇಳ್ತಿದ್ದಾಗೇನೆ ಖಂಡಿತ ರಾಮಾಚಾರಿ ಮದುವೆ ಮಾಡಿಸಿರೋ ಮದುವೆ ಯಾವತ್ತೂ ಕೂಡ ಮುರಿದು ಬೀಳುವುದಿಲ್ಲ, ಖಂಡಿತ ನಿನ್ನ ಮದುವೆ ಆಗೇ ಆಗತ್ತೆ, ನಿನ್ನ ಮದುವೆ ನಿಂತೇ ನಿಲ್ಲತ್ತೆ, ಖಂಡಿತವಾಗ್ಲೂ ನೀನು ಝಾನ್ಸಿ ಖಂಡಿತ ದೂರ ಆಗೋದಿಲ್ಲ ಅಂತ ಹೇಳಿ ತರುಣ್ ಹೇಳ್ತಾರೆ. ಆದರೆ ನಡುವೆ ರಾಮಾಚಾರಿ ಚಾರು ಅದೇ ದಾರಿಯಲ್ಲಿ ಬರ್ತಾರೆ. ನೋಡಿದ್ದೆ ನಾನೇ ನಿಮ್ಮ ಹತ್ರ ಬರಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ತರುಣ್ ಹೇಳ್ತಾರೆ. ಯಾಕೆ ಏನು ಅಂದಾಗ, ನೀವೇ ಮದುವೆ ಮಾಡಿಸಿ ಜೋಡಿ ಅಲ್ವಾ ರಾಘು ಮತ್ತು ಝಾನ್ಸಿದು ಅಂದಾಗ ಖಂಡಿತ ಗೊತ್ತು ಅವರಿಬ್ಬರು ಚಂದ ಇದ್ದೇ ಇರ್ತಾರೆ ಅಂತ ರಾಮಾಚಾರಿ ಹೇಳಿದಾಗ, ನೀವು ಆ ರೀತಿ ಅಂದ್ಕೊಂಡಿದ್ದೀರ, ಆದರೆ ಇವರಿಬ್ಬರ ನಡುವೆ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿತ್ತು. ತದನಂತರ ನಿಜವಾಗ್ಲೂ ಝಾನ್ಸಿ ಮೇಡಮ್ಗೆ ಪ್ರೀತಿ ಆಯಿತು, ರಾಘುಗೂ ಪ್ರೀತಿ ಆಯಿತು. ಆದರೆ ಅವ್ರ ಮನೆಯವ್ರು ಯಾರೂ ಕೂಡ ಅವ್ರನ್ನ ಒಂದಾಗಿ ಹೋಗ್ಬಿಟ್ಕೊಡ್ತಿಲ್ಲ. ಅನಿತಾ ಅನ್ನೋ ಒಂದು ಹುಡುಗಿ ಇದ್ದಾಳೆ, ಇಬ್ಬರ ನಡುವೆ ಚಾಲೆಂಜ್ ಏರ್ಪಟ್ಟಿದೆ, ಸೈಕಲ್ ರೇಸ್ ಇದೆ. ನಮ್ಮ ಮನೆಯವ್ರು ಎಲ್ಲರೂ ಕೂಡ ರೌಡಿಗಳನ್ನ ಬಿಟ್ಟು ಝಾನ್ಸಿ ಮೇಡಮ್ನ ಸೋಲ್ಸಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂದಾಗ ನಿಮ್ಗೇನು ಯೋಚನೆ ಮಾಡಬೇಡಿ, ಮನ್ಸುಗಳು ಒಂದಾಗಬೇಕು. ಇಬ್ಬರ ಮನ್ಸುಗಳು ಒಂದಾಗಿದೆ ಅಂದಮೇಲೆ ನೀವು ಯಾವುದೇ ಕಾರಣಕ್ಕೂ ದೂರ ಆಗೋದಿಲ್ಲ. ಝಾನ್ಸಿ ಗೆಲ್ಲಬೇಕು ತಾನೇ, ಅದಕ್ಕೆ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಚಾರು ಹೇಳ್ತಾರೆ, ಒಪ್ಕೋತಾರೆ ಕೂಡ. ತದನಂತರ ಇಲ್ಲಿ ಮನೆಗೆ ಬರ್ತದಾಗೆ ಆ ಒಂದು ಸೈಕಲ್ ರೇಸ್ ಶುರುವಾಗಿದೆ. ಸೈಕಲ್ ರೇಸ್ ಶುರುವಾಗಿದೆ. ಝಾನ್ಸಿ ತನ್ನ ಗಂಡನ ಆಶೀರ್ವಾದ ತಗೊಂಡಿದ್ದ. ಅನಿತಾ ಝಾನ್ಸಿಯ ಸೈಕಲ್ ರೇಸ್ಗೆ ದೊಡ್ಡ ಮಾವ ಚಾಲನೆಯನ್ನ ಕೊಡ್ತಾರೆ. ಇಬ್ರು ಕೂಡ ಹೋಗ್ತಿದ್ದಾರೆ. ಇಲ್ಲಿ ಅನಿತಾ ಹಿಂಬದಿಯಲ್ಲೇ ಝಾನ್ಸಿ ಕೂಡ ಸೈಕ್ಲಿಂಗ್ ರೈಡನ್ನು ಮಾಡ್ತಿದ್ದಾಳೆ. ಈ ಕಡೆ ಖಂಡಿತವಾಗ್ಲೂ ಝಾನ್ಸಿ ಮೇಡಮ್ ಗೆಲ್ತಾರಲ್ವಾ, ತೊಂದರೆ ಆಗೋದಿಲ್ಲ ಅಲ್ವಾ ಅಂತ ತರುಣನ ರಾಘು ಕೇಳ್ತಿದ್ದಾರೆ. ಅತ್ತ ಕಡೆ ಝಾನ್ಸಿ ಕೂಡ ಹೋಗೋಕ್ಕೂ ಮುನ್ನ ತಾತನ ಆಶೀರ್ವಾದವನ್ನು ಕೂಡ ತಗೊಂಡಿದ್ರು. ಆದರೆ ಆ ಕಡೆ ತುಳಸಿ ಅವರು ಯಾವುದೇ ಕಾರಣಕ್ಕೂ ಝಾನ್ಸಿಗೆ ಸೈಕಲ್ ಓಡಿಸೋಕೆ ಬರುವುದಿಲ್ಲ, ಈ ಒಂದು ರೇಸಲ್ಲಿ ಖಂಡಿತ ಸೋಲ್ತಾಳೆ, ಮನೆಗೆ ವಾಪಸ್ ಬರ್ತಾಳೆ ಅಂತ ವೇಟ್ ಮಾಡ್ತಿದ್ದಾರೆ. ಇತ್ತ ಕಡೆ ದೊಡ್ಡ ಮಾವ ಅನ್ಕೊಂಡಾಗೇನೆ ಅಲ್ಲಿ ಅವರ ರೌಡಿಗಳು ಝಾನ್ಸಿಯನ್ನು ಅಟ್ಯಾಕ್ ಮಾಡ್ತಿದ್ದಾರೆ. ಅದೇ ಒಂದು ಟೈಮ್ಗೆ ರಾಮಾಚಾರಿ ಬಂದದೆ. ಅಲ್ಲಿ ಸಖತ್ತಾಗಿ ಹಿಗ್ಗಾಮುಗ್ಗ ಬಾರಿಸಿ ಝಾನ್ಸಿಯನ್ನು ಕಾಪಾಡಿ ಝಾನ್ಸಿ ರೇಸಲ್ಲಿ ಮುಂದುವರಿಯೋ ಹಾಗೆ ಮಾಡ್ತಿದ್ದಾರೆ. ಬಟ್ ಅಲ್ಲಿ ರಾಮಾಚಾರಿ ರಾಮಾಚಾರಿ ವೇಷದಲ್ಲಿ ಎಂಟ್ರಿ ಕೊಟ್ಟಿಲ್ಲ, ಕಿಟ್ಟಿ ವೇಷದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಇದೆಲ್ಲದರ ನಡುವೆ ಅನಿತಾಗಿಂತ ಮೊದಲು ಝಾನ್ಸಿ ಬಂದಿದ್ದೆ. ಆ ಒಂದು ಸೈಕಲ್ ರೇಸಲ್ಲಿ ಗೆಲುವನ್ನ ಸಾಧಿಸ್ತಾಳೆ. ಕೊನೆಗೂ ಇಲ್ಲಿ ರಾಮಾಚಾರಿ ಚಾರುವಿನ ಸಾಥ್ ಮುಖಾಂತರ ಇಲ್ಲಿ ಝಾನ್ಸಿ ಈ ಒಂದು ರೇಸಲ್ಲಿ ಗೆದ್ದದ್ದಾಗಿದೆ. ಇಲ್ಲಿ ಮೊದಲ ಬಾರಿಗೆ ಅನಿತಾ ಸೋಲ್ಬೇಕಾಗಿದೆ. ಮನೆಯವ್ರು ಏನೇ ಮಾಡಿದ್ರು ಈ ಬಾರಿ ಅನಿತಾಳನ್ನ ಗೆಲ್ಸೋಕೆ ಸಾಧ್ಯ ಆಗಲಿಲ್ಲ. ಹಾಗಿದ್ರೆ ಮುಂದೇನಾಗುತ್ತೆ? ಮನೆಯವ್ರು ಎಲ್ಲರೂ ಝಾನ್ಸಿಯನ್ನ ಒಪ್ಕೋತಾರ? ಇಲ್ಲಿ ಚಾರು ಮತ್ತೆ ರಾಮಾಚಾರಿ ಇಬ್ರು ಕೂಡ ಸೇರ್ಕೊಂಡು ಮಗದೊಮ್ಮೆ ಇಲ್ಲಿ ಝಾನ್ಸಿ ಮತ್ತೆ ರಾಘುಗೆ ಮದುವೆ ಮಾಡಿಸ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.